ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತ ತನ್ನ ಪ್ರೀತಿ ಪಾತ್ರರಿಗೆ, ಭಕ್ತರಿಗೆ ಯಾವಾಗ ಹೆಚ್ಚು ಸಮಸ್ಯೆಯನ್ನು ಕೊಡ್ತಾರೆ ಅನ್ನೋದು ಗೊತ್ತಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಕೆಲಸಗಳಲ್ಲಿ ವಿಫಲತೆ, ಆರೋಗ್ಯದಲ್ಲಿ ಸಮಸ್ಯೆ, ದೇಹಕ್ಕೆ ಶಕ್ತಿ ಪ್ರಾಬಲ್ಯತೆ ಇಲ್ಲ, ಹಣಕಾಸಿನ ನಷ್ಟ, ಇದಕ್ಕೆ ಯಾವುದೇ ಒಂದು ಕರ್ಮಫಲ ಕಾರಣ ಇರೋದಿಲ್ಲ, ಯಾವುದೇ ರೀತಿಯಾದಂಥ ಆತ್ಮಗಳು ಕಾರಣ ಇರೋದಿಲ್ಲ, ಯಾವುದೇ ರೀತಿಯಾದಂಥ ಮನುಷ್ಯನಿಂದ ತಪ್ಪಾಗಿರೋದಿಲ್ಲ. ಆದಾಗ್ಯೂ ಕೂಡ ಮನುಷ್ಯನಿಗೆ ಕಷ್ಟಗಳನ್ನು ಕೊಡ್ತಾರೆ, ಸಮಸ್ಯೆಯನ್ನು ಕೊಡ್ತಾರೆ. ಯಾವ ಕಾರಣಕ್ಕೆ ಅಂದರೆ ಈ ವಿಡಿಯೋದಲ್ಲಿ ನೀವು ನೋಡೋದಾದರೆ, ಯಾವೊಂದು ಕುಟುಂಬದಲ್ಲಿ ಒಂದೆರಡು ತಲೆಮಾರಾಗಿರಲಿ ಪೂಜೆ ಕೈಕರ್ಯಗಳನ್ನು ಮಾಡಿಕೊಂಡು ಭಗವಂತನ ಸ್ಮರಣೆ, ಕೀರ್ತನೆ, ಭಜನೆ ಮಾಡ್ಕೊಂಡು ಬಂದಿದ್ರೆ, ಅಥವಾ ಒಂದೆರಡು ತಲೆಮಾರಿಲ್ಲ, ಇದೇ ಜನ್ಮದಲ್ಲಿ ಪೂಜೆ ಕೈಕರ್ಯಗಳನ್ನು ಕನಿಷ್ಠ ಪಕ್ಷ ಒಂದು 5ರಿಂದ 10 ವರ್ಷನಾದರೂ ಕೂಡ ಪೂಜೆ ಕೈಕರ್ಯಗಳನ್ನು ಮಾಡ್ಕೊಂಡು ಬಂದಿದ್ರೆ, ಆ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ, ದೈವಿಕ ನೆಲೆ, ಒಂದು ದೇವರ ಉಪಸ್ಥಿತಿ, ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿ ಆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಜೀವಿಗಳ ಉದ್ಧಾರಕ್ಕೆ, ಕಲ್ಯಾಣಕ್ಕೆ ದಾರಿಯಾಗ್ತಾ ಇರುತ್ತೆ. ಹಾಗೆ ಆ ಕುಟುಂಬದಲ್ಲಿ 5 ವರ್ಷ ಆಗಿರೋದು, 10 ವರ್ಷ ಆಗಿರೋದು, 20, 30, 40 ಹೀಗೆ ಎಷ್ಟೆಷ್ಟು ವರ್ಷ ಪೂಜೆ ಕೈಕರ್ಯಗಳನ್ನು ಮಾಡ್ಕೊಂಡು ಬಂದಿದ್ರು. ಆ ಮನೆಯಲ್ಲಿ ಹಣಕಾಸಿನ ಅಭಿವೃದ್ಧಿ ಆಗಿರ್ಬೋದು, ಮನುಷ್ಯ ಜನರ ಆರೋಗ್ಯ, ಬುದ್ಧಿ ಎಲ್ಲ ಚೆನ್ನಾಗಿರ್ತಕ್ಕಂಥದ್ದು, ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದು, ಮನೆಯಲ್ಲಿ ಅನುಕೂಲದ ಯಾವುದೇ ಕೊರತೆಗಳಿರೋದಿಲ್ಲ, ಎಲ್ಲ ಜನರಲ್ಲಿ ಒಂದು ಪ್ರೀತಿ, ವಾತ್ಸಲ್ಯ ಎಂಬತಕ್ಕಂಥದ್ದು, ವಿಶ್ವಾಸ, ನಂಬಿಕೆ ಎಂಬತಕ್ಕಂಥದ್ದು ಇರುತ್ತೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಒಂದೇ ಸಾರಿ ಅಚಾನಕ್ಕಾಗಿ ಏನಾದರೂ ಮನುಷ್ಯರಿಗೆ ಸಮಸ್ಯೆ ಆಗೋದು, ತೊಂದರೆ ಆಗೋದು ಆಗ್ತಾಯಿದ್ರೆ ಈ ಭಗವಂತನೇ ಅಂಥ ಸಮಸ್ಯೆಗಳನ್ನು ಕೊಟ್ಟಿರ್ತಾರೆ, ಭಗವಂತನೇ ಆ ರೀತಿಯಾಗಿ ಸಮಸ್ಯೆಗಳನ್ನು ಇಟ್ಟಿರ್ತಾರೆ. ಅದಕ್ಕೆ ಕಾರಣ ಏನು ಅಂತ ನೀವು ನೋಡೋದಾದರೆ, ಯಾವಾಗ ಜೀವ ಜಗತ್ತು ಎಂಬತಕ್ಕಂಥದ್ದನ್ನು ನಾವು ಮನುಷ್ಯ ವರ್ಗವನ್ನು ನಾವು ಇಲ್ಲಿ ಕಾಣ್ತೇವೆ. ವಿಶೇಷವಾಗಿ ಈ ಕಲಿಯುಗದಲ್ಲಿ ಸಕಾರಾತ್ಮಕವಾಗಿ ಇರ್ತಕ್ಕಂಥವ್ರು ಕಡಿಮೆ. ಮನೆ ವಾತಾವರಣ ಆಗಲಿ, ಮನಸ್ಸಿನ ವಾತಾವರಣ ಆಗಲಿ, ದೇಹದ ವಾತಾವರಣ ಆಗಲಿ, ಬುದ್ಧಿ ವಾತಾವರಣ ಆಗಲಿ, ಜೀವನದ ವಾತಾವರಣ ಆಗಲಿ, ಈ ಒಂದು ಪಂಚಮುಖಿ ಸ್ಥಿತಿಯನ್ನು ಏನಿದೆ ಇದನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ಳಿಕ್ಕೆ ಜೀವಕ್ಕೆ ಬಲ ಸಾಲದು, ಜೀವಕ್ಕೆ ಬುದ್ಧಿ ಸಾಲದು, ಜೀವದ ಆತ್ಮಶಕ್ತಿ ಎಂಬತಕ್ಕಂಥದ್ದೇ ಆತ್ಮಶಕ್ತಿ ಸಾಲದು. ಈ ಕಾರಣಕ್ಕೆ ಎಷ್ಟೋ ಜನರನ್ನು 100ರಲ್ಲಿ ನಾವು ಒಂದು 75ರಿಂದ 80% ಜನರಲ್ಲಿ ವೈಫಲ್ಯತೆಗಳನ್ನು ಕಾಣ್ತೇವೆ, ಕಷ್ಟ ಕಾರ್ಪಣ್ಯಗಳನ್ನು ಕಾಣ್ತೇವೆ, ಹಾನಿಯನ್ನು ನಾವು ಕಾಣ್ತೇವೆ. ಈಗ ಸಕಾರಾತ್ಮಕವಾಗಿರ್ತಕ್ಕಂಥವ್ರು ಒಂದು 100ರಲ್ಲಿ ಒಂದು 20% ಅಂತ ನಾವು ತಗೊಂಡ್ರು ಕೂಡ ಆ ಒಂದು 20%ದಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥವ್ರು ಮೇಲ್ನೋಟಕ್ಕೆ ಚೆನ್ನಾಗಿ ಕಂಡೇ ಕಾಣ್ತಾರೆ. ಅಂದರೆ ಒಂದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಇರುತ್ತೆ, ಮನುಷ್ಯರಲ್ಲಿ ಏನು ಸಕಾರಾತ್ಮಕತೆ ಇರುತ್ತೆ, ದೈವಿಕ ಅನುಗ್ರಹ ಇರುತ್ತೆ, ದೈವಗಳ ಉಪಸ್ಥಿತಿ ಇರುತ್ತೆ, ದೈವದ ನೆಲೆ ಇರುತ್ತೆ, ದೈವದ ವೈಬ್ರೇಷನ್ ಇರುತ್ತೆ, ಆ ಮನೆಯಲ್ಲಿ ಆಚರಣೆ ಇರುತ್ತೆ, ನಗು ಇರುತ್ತೆ, ಸಂತೋಷ ಇರುತ್ತೆ, ಸಾಮರಸ್ಯ ಇರುತ್ತೆ, ಪ್ರೀತಿ ಇರುತ್ತೆ, ವಾತ್ಸಲ್ಯ ಇರುತ್ತೆ. ಕಾರ್ಯಗಳು ಶುದ್ಧವಾಗಿ ನಡೀತಾವೆ, ಸಕಾರಾತ್ಮಕವಾಗಿರುತ್ತೆ. ದಾನ ಧರ್ಮ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಜೀವಗಳಿಗೆ ಒಂದು ಅನುಕಂಪ, ಪ್ರೀತಿ, ಕರುಣೆಯನ್ನು ತೋರ್ತಕ್ಕಂಥದ್ದಾಗಿರ್ಬೋದು, ಒಂದು ಪ್ರಾಣಿ ಪಕ್ಷಿಗಳು ಚೆನ್ನಾಗಿ ಬದುಕ್ತಕ್ಕಂಥದ್ದಾಗಿರ್ಬೋದು, ಆ ಒಂದು ಹಸಿರು ಎಂಬತಕ್ಕಂಥದ್ದೇನೈತೆ ಆ ಹಸಿರು ವನಸಿರಿ ಕೂಡ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲವೂ ಕೂಡ ಏನು ಪ್ರಾಕೃತಿಕವಾಗಿ ಇದ್ದಂತಹ ಪಕ್ಷದಲ್ಲೂ ಕೂಡ ಮನುಷ್ಯ ಕೂಡ ಪ್ರಕೃತಿ ನಿರ್ಮಾಣ, ಈ ಒಂದು ಪರಿಸರ ಕೂಡ ಪ್ರಕೃತಿ ನಿರ್ಮಾಣ, ಆ ಒಂದು ಮನೆಯಲ್ಲಿ ಇರ್ತಕ್ಕಂತಹ ನಾಯಿ, ಬೆಕ್ಕು ಅಥವಾ ಗಿಳಿಗಳು, ಪಾರಿವಾಳ ಇತ್ಯಾದಿ ಏನಿರ್ತವೆ ಅವುಗಳನ್ನ ಏನು ಸಾಕು ಪ್ರಾಣಿಗಳನ್ನು ಸಾಕಿರ್ತಾರೆ ಅವು ಕೂಡ ಪ್ರಕೃತಿ ನಿರ್ಮಾಣ. ಈ ಒಂದು ಪ್ರಾಕೃತಿಕವಾದಂಥ ಒಂದು ಸಕಾರಾತ್ಮಕ ವಾತಾವರಣ ಏನು ನಿರ್ಮಾಣ ಆಗಿರುತ್ತೆ ಅದು ಮೇಲ್ನೋಟದಲ್ಲಿ ಬೇಕಾದರೆ ನೀವೇನೇ ಯಾವುದೋ ಒಂದು ಡ್ರೋನ್ ಅಂತ ಇಟ್ಕೊಳ್ಳಿ. ಈಗಿನ ಕಾಲದಲ್ಲಿ ಏನು ಡ್ರೋನ್ ಸಾಕಷ್ಟು ಜನ ಕೊಂಡಿರ್ತಾರೆ, ತಗೊಂಡಿರ್ತಾರೆ. ಅದರ ಮೇಲೆ ಹಾರಿಸಿದಂತಹ ಪಕ್ಷದಲ್ಲಿ ಯಾವ ಮನೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಹಸಿರು ಪರಿಸರ ಆಗಿರ್ಬೋದು, ಯಾವುದು ಚೆನ್ನಾಗಿರುತ್ತೆ ಅದು ಹೈಲೈಟಾಗಿ ಕಾಣುತ್ತೆ. ಎಲ್ಲಿ ಕೊಳಕು ಪ್ರದೇಶಗಳಿರ್ತವೆ, ಹಾನಿಯಾಗಿರುತ್ತೆ, ಮನೆಗಳು ಮುರಿದು ಬಿದ್ದೋಗಿರ್ತವೆ, ಕಾಡುಗಳು ಒಣಗಿ ಹೋಗಿರ್ತವೆ, ಇಂಥ ಪ್ರದೇಶಗಳನ್ನು ನೋಡಿದ್ರೆ ನಿಮಗೆ ಮೇಲ್ನೋಟದಲ್ಲೇ ಗೊತ್ತಾಗ್ಬಿಡುತ್ತೆ ಯಾವ ಪ್ರದೇಶ ಒಣಗೋಗಿದೆ, ಯಾವ ಮನೆಗಳು ಹಾಳಾಗೋಗಿದ್ದಾವೆ, ಯಾವ ಮನೆ ಚೆನ್ನಾಗಿದೆ, ಯಾವುದು ಲಕ್ಷಣವಾಗಿ ಕಾಣ್ತಾ ಇದೆ ಅನ್ನೋದನ್ನು ನೀವು ಡ್ರೋನ್ ಮೂಲಕ ನೋಡಿದ್ರು ಕೂಡ ಒಂದು ಚಿತ್ರಣ ನಿಮಗೆ ಗೊತ್ತಾಗ್ಬಿಡುತ್ತೆ. ಹೀಗೆ ಮೇಲ್ನೋಟದಲ್ಲಿ ಯಾವಾಗ ಮನುಷ್ಯರಿಗೆ ಡ್ರೋನ್ ಮೂಲಕ ನೋಡಿದ್ರೆ ಅಂಥ ಸಕಾರಾತ್ಮಕ ವಾತಾವರಣ ಇರ್ತಕ್ಕಂಥ ಮನೆಗಳು ಮತ್ತು ಪರಿಸರ ಜನ ಕಂಡು ಬರುತ್ತೆ. ಹಾನಿಯಾಗಿರ್ತಕ್ಕಂಥ ವಾತಾವರಣ ಮೇಲ್ನೋಟಕ್ಕೆ ತಕ್ಷಣದಲ್ಲೇ ಕಂಡು ಬರುತ್ತೆ. ಅದೇ ರೀತಿಯಾಗಿ ಸೂಕ್ಷ್ಮ ಲೋಕದ ಆತ್ಮಗಳೇನಿರ್ತಾವೆ, ನಕಾರಾತ್ಮಕ ಆತ್ಮಗಳೇನಿರ್ತಾವೆ, ಅವುಗಳು ಆ ಮನೆಯ ವಾತಾವರಣವನ್ನು ಹಾಳು ಮಾಡಲು, ದೈವಿಕ ನೆಲೆಯನ್ನು ಹಾಳು ಮಾಡಲು, ಆ ದೈವಿಕ ವಾತಾವರಣವನ್ನು ಕಲುಷಿತ ಮಾಡಲು ಸಾಕಷ್ಟು ಪ್ರಯತ್ನ ಮಾಡ್ತಾ ಇರ್ತವೆ. ಅದರಿಂದಾಗಿ ಯಾರು ಒಳ್ಳೆಯವರಿದ್ದೀರಾ, ಯಾರು ಭಕ್ತಿ ಆಚರಣೆ ಮಾಡ್ತೀರಾ, ಯಾರು ಸಕಾರಾತ್ಮಕ ಇರ್ತೀರಾ, ಅವರು ತಮ್ಮನ್ನು ತಾವು ಪತ್ತೆ ಮಾಡ್ಕೊಳ್ತಕ್ಕಂಥದ್ದು, ಈ ಅಂಶಗಳನ್ನು ತಿಳಿತಕ್ಕಂಥದ್ದು ಅನಿವಾರ್ಯ. ಯಾಕಂದರೆ ಆ ರೀತಿಯಾಗಿ ಸಕಾರಾತ್ಮಕವಾಗಿದ್ದಾಗ ದೈವಿಕ ನೆಲೆ ಇದ್ದಂತಹ ಸಂದರ್ಭದಲ್ಲಿ ಅಂಥ ದೈವಿಕ ನೆಲೆ ಸಕಾರಾತ್ಮಕತೆ ಅನ್ಯ ಹಾಳಾಗಿರ್ತಕ್ಕಂಥ ವಾತಾವರಣ, ಹಾಳಾಗಿರ್ತಕ್ಕಂಥ ಜನ, ಹಾಳಾಗಿರ್ತಕ್ಕಂಥ ಮನೆಗಳು, ಹಾಳಾಗಿರ್ತಕ್ಕಂಥ ಪ್ರದೇಶಗಳು, ಇಲ್ಲೆಲ್ಲ ನೆಗೆಟಿವಿಟಿ ಎನರ್ಜಿ ಇರ್ತಾವೆ, ಅವುಗಳಿಗೆ ಬಾಧೆ ಆಗುತ್ತೆ. ಯಾಕೆಂತಂದರೆ ನೀವು ಬೆಳಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಕದ ಮನೆಗೂ ಕೂಡ ಬೆಳಕು ಹೋಗ್ಬಿಡುತ್ತೆ. ಹಾಗೆ ಒಬ್ಬರು ನೋಡಿ ಒಬ್ಬರು ಕಲೀತಾರೆ ಅನ್ನೋದನ್ನು ನೀವೇನು ಕೇಳಿದ್ದೀರಾ, ಹಾಗೆ ನಿಮ್ಮ ವಾತಾವರಣ ಸಕಾರಾತ್ಮಕ ವಾತಾವರಣ ಅನ್ಯರನ್ನು ಕೂಡ ಸಕಾರಾತ್ಮಕಗೊಳಿಸ್ಬಿಡುತ್ತೆ. ಆ ಕಾರಣಕ್ಕೆ ಏನು ಮಾಡ್ತವೆ, ನಿಮ್ಮ ಮನೆ ಮೇಲೆ ಯಾವುದಾದ್ರೂ ಒಂದು ಯೋಜನೆಯನ್ನು ಮಾಡಿಕೊಂಡು, ಯಾವುದೋ ಒಂದು ಪಿತೂರಿಯನ್ನು ಮಾಡಿಕೊಂಡು ಮನೆ ಮೇಲೆ ದಾಳಿ ಮಾಡೋದು, ಮನೆಯಲ್ಲಿರ್ತಕ್ಕಂಥ ಮನುಷ್ಯರ ಮೇಲೆ, ಆ ಪ್ರಾಣಿ ಪಕ್ಷಿಗಳ ಮೇಲೆ, ವಾಹನಗಳ ಮೇಲೆ, ವ್ಯವಹಾರಗಳ ಮೇಲೆ, ಹಾಗೆ ನಿಮ್ಮ ಮರ ಗಿಡ ಸುತ್ತಮುತ್ತ ವಾತಾವರಣ ಇದ್ದರೆ ಆ ವಾತಾವರಣದ ಮೇಲೆ ಹಾನಿ ಮಾಡಲಿಕ್ಕೆ ದಾಳಿ ಮಾಡ್ತಕ್ಕಂಥ ಯೋಜನೆಯನ್ನು ಮಾಡಿರ್ತಾರೆ. ಇದು ನಿಮ್ಗೆ ಗೊತ್ತಾಗೋದಿಲ್ಲ. ನೀವು ಆರಾಮ್ಸೆ ಊಟ ತಿಂಡಿಯನ್ನು ಮಾಡಿಕೊಂಡು ಆರಾಮ್ಸೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಆರಾಮಾಗಿರ್ತೀರ. ಆ ಸಂದರ್ಭದಲ್ಲಿ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಕ್ಕಂಥ ದೈವಶಕ್ತಿಗಳೇನಿರ್ತಾರೆ, ಆ ದೈವಶಕ್ತಿಗಳಿಗೆ ಅವರ ಒಂದು ಅಗೋಚರ ಕೃತ್ಯಗಳು, ಅಗೋಚರ ಆಲೋಚನೆ, ಅಗೋಚರ ಪ್ಲಾನಿಂಗ್ಗಳೇನಿದೆ, ಈ ಪ್ಲಾನಿಂಗ್ ಎಲ್ಲ ಕೂಡ ತಿಳಿತಾ ಹೋಗುತ್ತೆ. ಯಾವಾಗ ಇದನ್ನು ತಿಳಿಯುತ್ತೆ, ಓ ಇಲ್ಲಿ ಇಂಥ ಸಂದರ್ಭದಲ್ಲಿ ವಾತಾವರಣ ಹಾನಿ ಮಾಡ್ಲಿಕ್ಕೆ ಬರ್ತಾವೆ, ಈ ನಮ್ಮ ನೆಲೆಗಳು ಏನಿದೆ, ದೈವಿಕ ವಾಸಗಳೇನಿರ್ತಾವೆ ಅಂತ ವಾಸಕ್ಕೆ ಹಾನಿ ಮಾಡ್ತಕ್ಕಂಥ ಪಿತೂರಿ ನಡೀತಾ ಇದೆ ಎಂಬತಕ್ಕಂಥದ್ದು ಯಾವಾಗ ಗೊತ್ತಾಗುತ್ತೆ? ಆಗ ಅವು ಸಡನ್ ದಾಳಿ ಮಾಡಿದಾಗ ಮನುಷ್ಯನಿಗೆ ಅನಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆತ್ಮಗಳನ್ನು ನೋಡಲಿಕ್ಕೆ ಕಾಣಿಸೋದಿಲ್ಲ, ಗುರ್ತು ಮಾಡ್ಲಿಕ್ಕೆ ಆಗೋದಿಲ್ಲ, ಹೇಗೆ ದಾಳಿ ಮಾಡ್ತಾ ಗೊತ್ತಿಲ್ಲ, ಏನು ಮೋಸ ಮಾಡ್ತಾ ಗೊತ್ತಿಲ್ಲ, ಯಾವ ರೀತಿಯಾಗಿ ತೊಂದರೆ ಕೊಡ್ತಾ ಗೊತ್ತಿಲ್ಲ, ಎಷ್ಟು ಕೀಟಾಣುಗಳಿಂದ ಕೂಡಿದೆ, ಅವುಗಳು ಎಷ್ಟು ರೋಗಾಣುಗಳಿಂದ ಕೂಡಿದ್ದಾವೆ, ಅವುಗಳ ಬುದ್ಧಿ ಎಷ್ಟು ವಿಷಮವಾಗಿದೆ, ಎಷ್ಟರ ಮಟ್ಟಿಗೆ ನಿರ್ದಾಕ್ಷಿಣ್ಯವಾಗಿ ಹಲ್ಲೆ ಮಾಡ್ತಾವೆ, ತೊಂದರೆ ಕೊಡ್ತಾವೆ, ದಾಳಿ ಮಾಡ್ತಾವೆ, ಆ ಜೀವಗಳನ್ನು ತೆಗೀತಾವೆ, ಇದು ಯಾವುದೂ ಕೂಡ ಮನುಷ್ಯನಿಗೆ ಗೊತ್ತಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಮನುಷ್ಯ ನಿಶ್ಚಿಂತೆಯಿಂದ ಇದ್ಬಿಡ್ತಾನೆ. ಮನುಷ್ಯ ನಿಶ್ಚಿಂತೆ ಇದ್ದಾಗಲೇ ದಾಳಿ ಮಾಡಿ ಹಾನಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಮನುಷ್ಯ ಎಚ್ಚರದಿಂದ ಇದ್ದಾಗ ಹಾನಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಎಚ್ಚರ ಇದ್ದಾಗ ಓ ಈ ರೀತಿಯಾಗಿ ದಾಳಿ ಆಗುತ್ತೆ, ಓ ಈ ರೀತಿಯಾಗಿ ಸಮಸ್ಯೆ ಆಗುತ್ತೆ, ಓ ಇಂಥ ಸಂದರ್ಭದಲ್ಲಿ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಪ್ರತಿಯೊಂದು ಜೀವ ಪ್ರಯತ್ನ ಮಾಡೇ ಮಾಡುತ್ತೆ. ಆ ರೀತಿಯಾಗಿ ರಕ್ಷಣೆಯನ್ನು ಕೂಡ ಮಾಡಿಕೊಳ್ಳುತ್ತೆ ಅಲ್ವಾ? ಯಾವಾಗ ನಿಶ್ಚಿಂತೆಯಿಂದ ಇರ್ತಾರೆ ಅಂತ ಸಂದರ್ಭದಲ್ಲಿ ದಾಳಿ ಆಗ್ತಕ್ಕಂಥದ್ದು. ಅದಕ್ಕೆ ಭಗವಂತನಿಗೆ ಅಂಥ ವೇವ್ಸ್ಗಳ ಮೂಲಕ ಇಡೀ ಜಗತ್ತನ್ನು ಆಳ್ತಕ್ಕಂಥ ಭಗವಂತನಿಗೆ ಗೊತ್ತಾಗೋದಿಲ್ವಾ? ಇಡೀ ಜಗತ್ತನ್ನು ನೋಡ್ತಾರೆ, ಅವರ ಕಾರ್ಯಾವಳಿಗಳೆಲ್ಲ ನಿರ್ಣಯ ಮಾಡ್ತಾರೆ. ನೆಗೆಟಿವಿಟಿ ಆತ್ಮಗಳ ಅವುಗಳ ಜೀವನ ಈ ಒಂದು ಪರಿವರ್ತನೆ ಎಂಬತಕ್ಕಂಥದ್ದೇನಿದೆ, ಆಯಸ್ಸು ಪರಿವರ್ತನೆ, ಶಿಕ್ಷೆ ಇತ್ಯಾದಿ ಕಾರ್ಯಗಳೆಲ್ಲವನ್ನು ಕೂಡ ಇವರು ಮಾಡುವ ಕಾರಣದಿಂದ ಯಾರು ಯಾವಾಗ ಏನೇನು ಕಾರ್ಯ ಮಾಡ್ತಾರೆ ಅನ್ನೋದು ಗೊತ್ತಾಗೋದಿಲ್ವಾ? ಅಂತರ್ಶಕ್ತಿ ಮತ್ತು ಅಂತರ್ಧ್ಯಾನದ ಮೂಲಕ ಈ ಎಲ್ಲ ವಿಷಯಗಳನ್ನು ಅವರು ತಿಳಿದಿರ್ತಾರೆ. ಈ ಒಂದು ಆಜ್ಞಾಚಕ್ರದ ನಾವು ದೃಷ್ಟಿಯನ್ನು ಏನು ಹೇಳ್ತೇವೆ, ದೂರದರ್ಶಿತ್ವ, ದೂರ ಶ್ರವಣತ್ವ, ತ್ರಿಕಾಲಜ್ಞಾನಿ, ತ್ರಿಕಾಲ ಶಕ್ತಿ, ತ್ರಿಕಾಲದಲ್ಲೂ ಕೂಡ ಉಪಸ್ಥಿತವಿರ್ತಕ್ಕಂಥ ದೈವಶಕ್ತಿ ಆಗಿರುವ ಕಾರಣ ಅವರ ಕಾರ್ಯಾವಳಿಗಳೆಲ್ಲವನ್ನು ಕೂಡ ನೋಡಿರ್ತಾರೆ. ಇನ್ನೇನು ಅವರು ದಾಳಿ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ ಅಂದಾಗ ನೀವು ಎಚ್ಚರ ತಪ್ಪಬಾರ್ದು, ನೀವು ಆರಾಮದಾಯಕವಾಗಿ ಇರಬಾರ್ದು ಮತ್ತು ನೀವು ನಿಶ್ಚಿಂತೆಯಿಂದ ಇದ್ದಂಥ ಪಕ್ಷದಲ್ಲಿ ಹಾನಿಗೆ ಒಳಗಾಗ್ತೀರಾ. ಅದರಿಂದಾಗಿ ರಕ್ಷಣೆಯನ್ನು ನೀವು ಮಾಡ್ಕೋಬೇಕು. ಈ ರೀತಿಯಾಗಿ ದಾಳಿ ಆಗ್ತಕ್ಕಂತಹ ಸಂಕೇತಗಳನ್ನು ಕೊಡಲಿಕ್ಕೂ ಕೂಡ ಭಗವಂತ ಏನು ಟ್ರೈನಿಂಗ್ ಕೊಟ್ಟಿರೋದಿಲ್ಲ. ಭಗವಂತ ಆ ಟ್ರೈನಿಂಗ್ ಕೊಡಲಿಕ್ಕೆ ನಿಮ್ಮ ಮನಸ್ಥಿತಿ ಕೂಡ ಧಾರ್ಮಿಕ ಆಚರಣೆ ಇರೋದಿಲ್ಲ. ಪೂಜೆ ಮಾಡ್ತೀರಾ, ಹಣಕಾಸು ಬಂದರೆ ಸಾಕು, ವ್ಯವಹಾರ ಮಾಡ್ಕೋತೀರಾ, ಬೇಕಾದ ವಸ್ತುಗಳು ತಗೋತೀರಾ, ಬೇಕಾದ ಆಹಾರ ಸೇವನೆ ಮಾಡ್ತೀರಾ, ಬೇಕಾದ ಕಡೆ ತಿರುಗ್ತೀರಾ. ಇಂತಹ ವಿಷಯಗಳಲ್ಲಿದ್ದಾಗ ಭಗವಂತ ಕೂಡ ಡಿಸ್ಟರ್ಬ್ ಮಾಡೋದಿಲ್ಲ. ಮಕ್ಕಳು ಅವ್ರಿಗೆ ಹೇಗೋ ಸಂತೋಷವಾಗಿ ಹೇಗಾದರೂ ಬದುಕಲಿ ಅಂತ ಹೇಳ್ಬಿಟ್ಟು ಸುಮ್ಮನಿರ್ತಾರೆ. ಅಂಥ ಸಮಯ ಬಂದಾಗ ನೋಡೋಣ ಅಂತ ಸುಮ್ಮನಿರ್ತಾರೆ. ಅದರಿಂದಾಗಿ ನಿಮ್ಮನ್ನು ಎಚ್ಚರಿಸಲಿಕ್ಕೆ ಹೋಗೋದಿಲ್ಲ. ಭಕ್ತಿ ಆಚರಣೆಯನ್ನು ಮಾಡಿದ್ರೆ ಹೀಗೆಲ್ಲ ಹೀಗಿದೆ, ಎಚ್ಚರಿಕೆಯಿಂದ ಇರಿ ಅಂತ ನಿಮಗೆ ಡಿಸ್ಟರ್ಬು ಕೂಡ ಮಾಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ನಿಶ್ಚಿಂತೆಯಿಂದ ಇದ್ದು ಬಿಡ್ತೀರ. ಇಲ್ಲಾಂದ್ರೆ ಮುಂಚಿತವಾಗಿ ಯಾರಾದರೂ ಒಬ್ಬರು ಭಕ್ತಿ ಆಚರಣೆ ಮಾಡ್ತಾಯಿದ್ರೆ, ಪೂಜೆ ಆಚರಣೆ ಮಾಡ್ತಾಯಿದ್ರೆ, ಲೋಕ ಹೇಗಿದೆ, ಆತ್ಮಗಳು ಹೇಗಿದೆ, ಈ ರೀತಿಯ ಕಾರ್ಯಗಳು ನಡೀತಾ, ಮನುಷ್ಯನ ಜೀವನ ಹೀಗೆ, ಉದ್ದೇಶ ಹೀಗೆ, ಕಾರ್ಯಗಳು ಹೀಗೆ, ಜಗತ್ತು ಹೀಗೆ ಅಂತ ಹೇಳ್ತಾರೆ. ಯಾರೂ ಕೂಡ ಆ ರೀತಿಯಾಗಿ ಮನಸ್ಥಿತಿಯನ್ನು ಆಧ್ಯಾತ್ಮಿಕವಾಗಿ ರೂಪುಗೊಳಿಸ್ಕೊಳ್ಳದೆ ಇದ್ದರೆ ಯಾರಿಗಾದರೂ ಯಾಕೆ ಹೇಳ್ತಾರೆ? ಈಗ ಮಕ್ಕಳು ಹೇಗೆ ಬೇಕು ಒಂದು ಸಂತೋಷದಿಂದ ಬದುಕಲಿ ಅಂತ ಸುಮ್ಮನೆ ಇದ್ಬಿಡ್ತಾರೆ. ಈಗ ಯಾವಾಗ ಆ ರೀತಿಯಾಗಿರ್ತಾರೆ, ಡಿಸ್ಟರ್ಬ್ ಆಗೋದಿಲ್ಲ, ನಿಮ್ಗೆ ಗೊತ್ತಾಗೋದಿಲ್ಲ. ಆ ಅಂಥ ಸಂದರ್ಭದಲ್ಲಿ ನೆಗೆಟಿವಿಟಿ ಆತ್ಮಗಳು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಆಗೇನಾಗುತ್ತೆ, ನಿಮಗೆ ತತ್ಕ್ಷಣದಲ್ಲಿ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಈ ಒಂದು ದೈವಿಕ ಸ್ಥಿತಿಯನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಹಾನಿಗೆ ಒಳಗಾಗ್ತೀರಾ. ಆ ಮೊದಲೇ ಹೇಳಿದಂಥ ಗುಣಲಕ್ಷಣ, ಸಕಾರಾತ್ಮಕ ಗುಣಲಕ್ಷಣಗಳೇನಿದೆ ಮನುಷ್ಯನಲ್ಲಿ, ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ, ಹಣಕಾಸಿನ ಅನುಕೂಲ, ಕೆಲಸ ಕಾರ್ಯಗಳು, ಆರೋಗ್ಯ, ಇಂತಹ ಎಲ್ಲ ಅನುಕೂಲಗಳೇನಿರುತ್ತೆ ಇದಕ್ಕೆಲ್ಲ ದಾಳಿ ಮಾಡಿಬಿಡ್ತಾ ಆಗ ಹಾನಿಯಾಗತ್ತೆ. ಅದಕ್ಕೆ ಏನು ಮಾಡ್ತಾರೆ ಭಗವಂತ, ಮುಂಚಿತವಾಗಿ ಯಾರಾದರೂ ಕೂಡ ಶಾಸ್ತ್ರ ಕೇಳುವಂಗೆ ಏನಾದರೂ ತೊಂದರೆ ಮಾಡಿಬಿಡ್ತಾರೆ ಅವರೇನೆ. ಏನಾದರೂ ಶಾಸ್ತ್ರ ಕೇಳುವಂಗೆ ಮಾಡೋದು, ಸುಮ್ಮನೆ ನಿಶ್ಚಿಂತೆಯಿಂದ ಇರಬಾರ್ದು, ಸ್ವಲ್ಪ ಇದ್ರ ಬಗ್ಗೆ ಜಾಗೃತಿ ಇರಲಿ, ವಿವೇಚನೆಯನ್ನು ಹೊಂದಿರಲಿ, ಆಲೋಚನೆಯನ್ನು ಮಾಡಲಿ, ಈ ಒಂದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಎಚ್ಚರದಿಂದ ಇರಲಿ, ಸಂಪೂರ್ಣವಾಗಿ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಕ್ಕಂಥದ್ದು, ನಿಶ್ಚಿಂತೆಯಿಂದ ಇರ್ತಕ್ಕಂಥದ್ದು ಜೀವಿಗಳಿಗೆ ಅಪಾಯ ಆಗುತ್ತೆ. ಈ ಕುಟುಂಬದ ಜೀವಿಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಪ್ರಾಣಿ ಪಕ್ಷಿ ಪರಿಸರ ಆಗಿರ್ಬೋದು, ಎಲ್ಲ ಕೂಡ ಹಾನಿಗೆ ಒಳಗಾಗುತ್ತೆ ಅನ್ನೋ ಕಾರಣಕ್ಕೆ ಈಗ ಶಾಸ್ತ್ರವನ್ನು ಕೇಳಿಸ್ತಕ್ಕಂಥದ್ದು. ಈಗ ಚೆನ್ನಾಗಿರ್ತೀರಿ, ಇದಕ್ಕಿದ್ದಂಗೆ ಏನೋ ಸಮಸ್ಯೆ ಆಗ್ಬಿಡುತ್ತೆ, ವ್ಯವಹಾರಗಳು ನಷ್ಟ ಆಗ್ತವೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ನೀವೇನು, ಓ ಏನೋ ವ್ಯತ್ಯಾಸ ಆಗಿದೆ, ಯಾರಿಗೂ ಗ್ರಹಗತಿಗಳು ಸರಿ ಇಲ್ಲ, ಆಗ ಶಾಸ್ತ್ರ ಕೇಳಿಸ್ಲಿಕ್ಕೆ ಹೋಗೋದು, ಎಚ್ಚೆತ್ಕೊಂಡಿರೋದು, ಇಂಥ ಕಾರ್ಯಗಳನ್ನು ಮನೆಯ ಕುಟುಂಬದಲ್ಲಿ ಒಂದು 5-6 ಜನ ಇದ್ದರೆ ಒಂದೆರಡು ಜನನಾದರೂ ಮಾಡ್ತಾರೆ, ಅಂದರೆ ಒಂದೆರಡು ಜೀವನಾದರೂ ಜಾಗೃತಿ ಇಟ್ಟಿರ್ತಾರೆ. ಈ ರೀತಿಯಾಗಿ ಒಂದು ಸಮಸ್ಯೆಗಳ ಉತ್ಪನ್ನಗೊಳಿಸಿ ಆ ಟೈಮಲ್ಲಿ ಯಾವಾಗ ಅವು ದಾಳಿ ಮಾಡ್ತಾವೆ ಅಂಥ ಸಂದರ್ಭದಲ್ಲಿ ನೀವು ಎಚ್ಚರದಿಂದಾನೇ ಇರೋ ಕಾರಣದಿಂದ ಆಗ ನಿಮಗೆ ಹಾನಿ ಮಾಡಲಿಕ್ಕಾಗೋದಿಲ್ಲ ಅಂತ ಎಷ್ಟೋ ಕುಟುಂಬಗಳು ಶಾರೀರಿಕ ಹಾನಿಗೊಳಗಾಗಿದೆ. ಅವು ದಾಳಿ ಮಾಡಿದ ನಂತರ ಆರೋಗ್ಯ ಸಮಸ್ಯೆಗಳು ಉಂಟಾಗಿದ್ದಾವೆ, ಮಾನಸಿಕ ಸಮಸ್ಯೆಗಳು ಉಂಟಾಗಿದ್ದಾವೆ, ಆರ್ಥಿಕ ಸಮಸ್ಯೆಗಳು ಉಂಟಾಗಿದ್ದಾವೆ, ಜಮೀನಾಗಿರಬಹುದು, ಹಣ ಆಗಿರಬಹುದು, ಹಾಗೆ ಆ ಮನುಷ್ಯನಿಗೆ ಇರ್ತಕ್ಕಂತಹ ವಿದ್ಯಾಭ್ಯಾಸ ಸ್ಥಾನಮಾನಗಳಾಗಿರಬಹುದು, ಹಾಗೆ ಕುಟುಂಬದ ಬಗ್ಗೆ ಆಗಿರ್ಬೋದು, ಇತ್ಯಾದಿ ವಿಷಯಗಳಿಗೂ ಸಂಬಂಧಪಟ್ಟಂತೆ ಅವರಿಗೆ ಹಾನಿಯಾಗಿರುತ್ತೆ. ಯಾವುದೋ ಒಂದು ರೀತಿಯಾದಂತಹ ಬಾಧೆಗಳು ಮನುಷ್ಯನಿಗೆ ಕಾಡ್ತಾ ಇರ್ತಾ, ಆದರೆ ಯಾವುದೇ ಜೀವ ಹೋಗೋದಿಲ್ಲ, ಯಾವುದೇ ಸಮಸ್ಯೆ ಆಗೋದಿಲ್ಲ, ಯಾವುದೇ ದೊಡ್ಡ ಮಟ್ಟದ ಹಾನಿ ಆಗೋದಿಲ್ಲ. ಈ ರೀತಿಯಾಗಿದ್ದಂತಹ ಸಂದರ್ಭದಲ್ಲಿ ಏನು ಸಕಾರಾತ್ಮಕವಾಗಿರ್ತಕ್ಕಂಥ ವಾತಾವರಣವನ್ನು ನಷ್ಟಗೊಳಿಸಲಿಕ್ಕೆ ನಕಾರಾತ್ಮಕ ಲೋಕದ ಆತ್ಮಗಳು ದಾಳಿ ಮಾಡಿದ್ದಾವೆ ಅಂತ ಅರ್ಥ. ಹಾಗಾಗಿ ಇದನ್ನು ತಿಳ್ಕೊಂಡು ಯಾರು ಸಕಾರಾತ್ಮಕವಾಗಿರ್ತೀರಾ ನೀವು ಜಾಗೃತವಾಗಿರ್ತಕ್ಕಂಥದ್ದು ಕೂಡ ಅನಿವಾರ್ಯ ಇದೆ. 75% ಹಾನಿಯಾಗಿರೋದನ್ನು ನೀವು ಡ್ರೋನ್ ಮೂಲಕ ನೀವು ಇರ್ತಕ್ಕಂಥ ಸುತ್ತಮುತ್ತಲ ವಾತಾವರಣವನ್ನು ನೀವು ನೋಡಿದ್ರೆ 25% ಚೆನ್ನಾಗಿರೋದು ಮುಖ್ಯವಾಗಿ ಕಣ್ಣಿಗೆ ಕಾಣೋದು. ಹಾಗಾಗಿ ನೀವು ಚೆನ್ನಾಗಿದ್ರೆ ಮೇಲ್ನೋಟಕ್ಕೆ ಮೇಲಿನ ಲೋಕಗಳಿಗೆ ಆತ್ಮಗಳು ಇರ್ತಕ್ಕಂಥ ಕಾರ್ಯಾವಳಿಗಳು ಏನು ಮಾಡ್ತಾ ಇರ್ತವೆ, ಅವುಗಳ ಕಣ್ಣಿಗೆ ಕಾಣಿಸೋದೇ ನೀವು ಹೆಚ್ಚಿನ ಮಟ್ಟದಲ್ಲಿ ಯಾವುದು ಮರದಲ್ಲಿ ತುಂಬ ಚೆನ್ನಾಗಿ ಹಣ್ಣಾಗಿರುತ್ತೆ, ಎಲ್ಲರೂ ಅದಕ್ಕೇನೆ ಕಲ್ಲು ಹೊಡೆಯೋದು ಅಲ್ವಾ, ನನಗೆ ಆ ಹಣ್ಣು ಬೇಕು ಅನ್ನೋ ಕಾರಣಕ್ಕೆ. ಹಾಗಾಗಿ ಯಾರು ಸಕಾರಾತ್ಮಕವಾಗಿರ್ತಾರೆ, ಸಕಾರಾತ್ಮಕ ಕುಟುಂಬ, ಪೂಜೆ ಕೈಕರ್ಯಗಳನ್ನು ಮಾಡ್ಕೊಂಡು ಭಗವಂತನ ನಾಮ ಸ್ಮರಣೆ, ಕೀರ್ತನೆ ಇತ್ಯಾದಿ ಕಾರ್ಯಗಳನ್ನು ಮಾಡಿಕೊಂಡು ಮನೆಯಲ್ಲೂ ಕೂಡ ಚೆನ್ನಾಗಿದ್ಕೊಂಡು ಯಾರು ಇರ್ತಾರೆ ಅವರು ಎಚ್ಚರಿಕೆಯಿಂದ ಇರಬೇಕು. ಮತ್ತು ಮುಖ್ಯವಾದಂಥ ಜೀವಿಗಳ ಕಲ್ಯಾಣಕ್ಕೆ, ಜೀವಿಗಳಿಗೋಸ್ಕರ ಏನು ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಯಾವುದೇ ವಿಧಾನದಲ್ಲಾಗಿರ್ಬೋದು, ಯಾವುದೇ ರೀತಿಯಾದಂತಹ ಮನುಷ್ಯರಾಗಿರ್ಬೋದು, ಏನು ಜೀವಗಳಿಗೆ ಒಂದು ಅನುಕೂಲವನ್ನು ಒದಗಿಸ್ತಕ್ಕಂಥದ್ದು, ಅವರು ಬದುಕಲಿಕ್ಕೆ ಬೇಕಾದಂತಹ ಎಲ್ಲ ರೀತಿಯಾದಂತಹ ಒಂದೊಂದು ವಿಧಾನದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಯಾರು ಇರ್ತಾರೆ ಸಕಾರಾತ್ಮಕ ಕಾರ್ಯಗಳನ್ನು ಅವರು ತನ್ನನ್ನು ತಾನು ತನ್ನ ಕುಟುಂಬವನ್ನು ಅವಶ್ಯವಾಗಿ ನೋಡ್ಕೊಳ್ತಕ್ಕಂಥದ್ದು ಜವಾಬ್ದಾರಿಯಿಂದ ಈ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಅನಿವಾರ್ಯ. ಇಲ್ಲದಿದ್ದಂಥ ಪಕ್ಷದಲ್ಲಿ ನಕಾರಾತ್ಮಕ ಆತ್ಮಗಳು ದಾಳಿ ಮಾಡಿ ಆ ಮನುಷ್ಯ ಮತ್ತು ಕುಟುಂಬವನ್ನು ಹಾಳು ಮಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಮನುಷ್ಯನನ್ನು ಎಚ್ಚರಗೊಳಿಸಲು ಭಗವಂತಾನೇ ಸ್ವಲ್ಪ ಸಮಸ್ಯೆಗಳನ್ನು ಅವಶ್ಯವಾಗಿ ಕೊಡ್ತಾರೆ. ಇದರಿಂದ ಉದ್ದೇಶ ಏನು? ದೊಡ್ಡ ಮಟ್ಟದಲ್ಲಿ ಹಾನಿಯಾಗಬಾರ್ದು, ಜೀವಗಳಿಗೆ ನಷ್ಟ ಆಗಬಾರ್ದು. ಈ ರೀತಿ ಕೂಡ ಪ್ರಾಕೃತಿಕವಾಗಿ ಈಗ ಸೃಷ್ಟಿಯಲ್ಲಿ ಆತ್ಮಗಳ ಹಾವಳಿ, ಮನುಷ್ಯನ ಸ್ಥಿತಿಗತಿ, ಒಂದು ಜೀವನ ಈ ಕಲಿಯುಗದಲ್ಲಿ ನಡೆಯುತ್ತೆ ಎಂಬತಕ್ಕಂಥ ಸಂದೇಶವನ್ನು ಅಲಿಖಿತವಾಗಿ ಅಗೋಚರವಾಗಿಯೂ ಕೂಡ ಕೊಡ್ತಾರೆ. ಬಾಧೆ ಇದ್ರೂ ಕೂಡ 90% ಅಲ್ಲಿ ಮನುಷ್ಯನ ಉಳಿವು ಮತ್ತು ಅನುಕೂಲವೇ ಆಗಿರುತ್ತೆ. ಭಗವಂತನ ದೂರ ದೃಷ್ಟಿ ಇಲ್ಲಿ ನಾವು ಕಾಣ್ಬೋದು. ಆ ಭಗವಂತನ ಪ್ರೀತಿ, ವಾತ್ಸಲ್ಯ, ಒಂದು ಕೃಪೆಯನ್ನು ಕೂಡ ನಾವಿಲ್ಲಿ ಕಾಣ್ಬೋದು ಅಂತ ಹೇಳ್ತಾ ಎಚ್ಚೆತ್ತಿರಿ, ತನ್ನನ್ನು ತಾನು ಕುಟುಂಬವನ್ನು ಪ್ರೊಟೆಕ್ಟ್ ಮಾಡಿ ಸಕಾರಾತ್ಮಕತೆಯನ್ನು ಮುಂದುವರಿಸಿ ನಕಾರಾತ್ಮಕತೆಗೆ ಯಾವ ರೀತಿಯಾಗಿ ಉತ್ತರ ಕೊಡಬೇಕು, ನಿಮ್ಮ ನಿಮ್ಮ ಪರಿಸ್ಥಿತಿ, ನಿಮ್ಮ ಮನೆ, ನೀವು ಮಾಡ್ತಕ್ಕಂಥ ಕಾರ್ಯಗಳು, ನೀವಿರ್ತಕ್ಕಂಥ ಸ್ಥಾನಮಾನ, ನಿಮ್ಮ ಒಂದು ಜೀವದ ಶಕ್ತಿ ಇದರ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದೆ ಅಂತ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರಣ ಮಾಡಿ. ಈ ರೀತಿಯಾದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರನ್ನು ನಿರ್ದಾಕ್ಷಿಣ್ಯವಾಗಿ ತಗೊಂಡು ಮನೆಯಲ್ಲಿ ಹಾಕಿ ಆತ್ಮದ ಹಾವಳಿಯನ್ನು ನಿಷ್ಠೂರವಾಗಿ ದೂರ ಮಾಡಿಕೊಂಡು ಸಕಾರಾತ್ಮಕ ವಾತಾವರಣ ನಿರ್ಮಾಣ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರೋದು, ದೇಹದಲ್ಲಿ ಏನು ಆತ್ಮದ ಹಾವಳಿ ಇರುತ್ತೆ, ರೋಗ ರುಜಿನ ಬಾಧೆಗಳಿರುತ್ತೆ, ಅಂತ ಸಮಸ್ಯೆ ನಿವಾರಣೆಗೆ ಇದನ್ನು ಬಳಸ್ಬೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.